Hi, hello guys, good morning ಮಾತಿರಲ್ಲ. Welcome back to Harshi's Halli Vlog YouTube channel. Guys, ಇನಿ ಫ್ರೈಡೆ, ಬೊಲ್ಪು 5:50 ಆಂಡ್, 5:55 ಆಂಡ್. ಯಾನ್ ಬೇಗ ಲಕ್ಕಿದೆ, 5:30ಕ್ಕೆ ಲಕ್ಕಿದೆ. ಇನಿ ಫ್ರೈಡೆ ಅತ್ತೆ, ಪಾರಂಕಿ ಪೋರುಂಡು, ಮೀದು ಪೂರ ಆಂಡ್. ನನ್ನ ಎಡಿಟಿಂಗ್ ಪೂರ ಮನ್ಪರುಂಡು. ಎಡಿಟಿಂಗ್ ಮನ್ಪರೋಸ್ಕರ ನಾನು ಬೇಗ ಲಕ್ಕಿನಿ. ಬೊಕ ಬೇಗ ಏಪಲ ಲೇಟ್ ಆಪುಂಡು ಪೋನಾಗ. ಅಂಚ ಇನಿ ರಪ್ಪ ಲಕ್ಕದು ಪೂರ ಬೇಲೆ ಮನ್ಪು ಟೆಂಪಲ್ಗ್ಲ ಪೋರೊಡತೆ. ಅಂಚ ಬೇಗ ಬೇಗ ಪೋಡು ಪಂದ್ ಬೇಗ ಲಕ್ಕಿದ್ದು. ಫಸ್ಟ್ ಎಡಿಟಿಂಗ್ ಮನ್ಪೊಡು. ಸರಿ ಗೈಸ್, ಯಾನ್ ನಿಕ್ಕ್ ಬೊಕ್ಕ ತಿಕ್ಕುವೆ. ಇನಿ ತಿಂಡಿ ಮಂತಿದ್ದೆ, ದಾದ ತಿಂಡಿ ಬೊಕ್ಕ ತಿಕ್ಕು. ಗೈಸ್, ಇತ್ತೆ ಗಂಟೆ ಬರ್ತಿ ಆಜಾಂಡ್. ಇಂದು ಯಾನ್ ಇಲ್ಲಿ ಬರಟಿತ್ತೆಗ ಬರ್ತಿ ಆಜಾಂಡ್ ಗಂಟೆ. ಸರಿ ಗೈಸ್, ನಾನು ಎಡಿಟಿಂಗ್ ಮನ್ಪುನ ಬಚ್ಚಿದ್ ಹೋಗ್ಪುನ ಬಲೆ. ಗೈಸ್, ಗೈಸ್, ಹೊರತ ಎಡಿಟಿಂಗ್ ಪೂರ ಆಂಡ್. ಎಂಕ್ಲೈತಲ್ಲ ದೋಸೆ ಗಾರಿ ಅಂದು ಗುಜ್ಜೆದ ದೋಸೆ ಗೈಸ್. ಎಂಕ್ಲೆ ಇಂದುವೆ ಸ್ಪೆಷಲ್. ಇನಿ ಬೊಲ್ಪುಗೆ ಎಂಕ್ಲೆ ತಿಂಡಿ ಇಂದುವೆ. ತಿಂದು ಎಂಚೊಂಡು ಪನ್ಪೆ, ತಿಂದೆ ಅಲ್ಲೇ ತಿಂದು ಪನ್ಪೆ ಎಂಚೊಂಡು. ಡನ್. ಊರ್ನದ ಶೋಕಾತ್ನಿ. ಎಂಕ್ ಗುಜ್ಜೆದ ಅಡ್ಡೆ ಇಷ್ಟ ಆತು. ಮಲ್ಲೆಜ್ಜಿ, ಮಸ್ತ್ ಶೋಕ ಆತಜಿ, ಶೋಕ ಇಂದೆ. ಹಾಂ. ಗೈಸ್, ತಿಂಡಿ ಪೂರ ತಿಂದಾಂಡ್. ಇತ್ತೆ ಗಂಟೆ ಬರ್ತಿ ಏಲಾಂಡ್. ಇತ್ತೆ ಉಗುರು ದೆಪ್ಪರ ಕುಲ್ಲುದೆ ಗೈಸ್. ಉಂಡತೆ ಸಂಡೇ ಸಾಟರ್ಡೆ ಉಗುರು ದೆಪ್ಪರ ಬಲ್ಲಿಗೆ. ಫ್ರೈಡೆ ಫ್ರೈಡೆ ಉಗುರು ದೆತ್ತನ ಮಸ್ತ್ ಎಡ್ಡೆಗೆ. ಫ್ರೈಡೇ ಜಿನ ಮಂಗಳವಾರ ದೆಪ್ಪಡಿ ಉಗುರು ಕೈತ ಬೊಕ ಕಾರ್ದ ಪೂರ. ಅಂಚ ಸಂಡೇ ಏಪಲ ದೆತ್ತೊಂತೆ. ಅಂಚ ಇತ್ತೆ ಸಂಡೇ ದೆಪ್ಪುಜಿ, ಫ್ರೈಡೇನೇ ದೆಪ್ಪುನು ಏಪಲ. ಅಂಚ ಒಂಜಿ ದೆಪ್ಪುಗ ಅಂದು. ಹಾಯ್ ಗೈಸ್, ಯಾನ್ ಪಿದಡಿ ಎತ್ತುಲೆ ಎಂದ್ರೆ ಡ್ರೆಸ್. ಇತ್ತೆ ಗಂಟೆ ತಾನು ಗೊತ್ತಿಲ್ಲ, 8:30 ಆಂಡ್ ಬರ್ತಿ. ಇತ್ತೆ ಯಾನ್ ಪೋಡು. ಬರ್ಸ ಪನಿತೊಂದುಂಡು, ರೈನ್ ಕೋಟ್ ಪಾಡ್ನ ಪೊಡ್ಚಂದ ಉಂಡು. ಅಂಚ ಗೈಸ್, ಇತ್ತೆ ಪಿದಡ್ನು ನಾನು.
ಹಾಯ್ ಗೈಸ್, ಯಾನ್ ಟೆಂಪಲ್ಗೆ ರೀಚ್ ಆಯ. ಅಮ್ಮ ಸಂಪಿಗೆ ಕೊಡ್ದಿತ್ತಾರೆ ತಂಜೆ ಪತ್ತೊಂಬ ಒಂದುಲ್ಲ ಸುತ್ತು ಬರೊಂದುಲ್ಲ. ಚೇಂಜಸ್ ಆತನ ಮುಲ್ಪ ಮಾಡು ಪ್ರತಿ ಇದೆ ಪಿರ್ದದನ ಮಂತ ಒಂದುರ್ಲಿಲ್ಲ ಚಂಡಿ ಮುಲ್ಪ ಬರ್ಸಕ್. ಗೈಸ್, ಅಶ್ವತ್ಥ ಕಟ್ಟದಡೆ, ಅಶ್ವತ್ಥ ಕಟ್ಟದಡೆ ಬತ್ತೆ. ಗೈಸ್, ಯಾನ್ ಕೈ ಮುಗಿದು ಬತ್ತೆ. ಚೂರು ಚೇಂಜಸ್ ಆತನ ಟೆಂಪಲ್ ಈ ಮೂರನೇ ಫ್ರೈಡೆ ಹಿಡ್ದು ಈ ಫ್ರೈಡೆಗೆ ದಾದನ ಮಿತ್ತು ಮಾಡ್ಪುರ ಮನ್ಪರ ಅದಿಪ್ಪು. ಸರಿ ಗೈಸ್, ಯಾನನ್ನ ಪಿದಾಡ್ನು. ಗಂಟೆ ಒರ್ಮ ಅಂಡ್ ಸಂಪಿಗೆ ಕೊನದಿತ್ತೆ, ಸಂಪಿಗೆ ಕೊರಿಯ. ಸರಿ ಗೈಸ್, ನಾನು ಪಿದಾಡ್ನು, ಬಾಯ್. ಗೈಸ್, ಅಂತ ಪೋಂದುಲ್ಲ ಇಲ್ಲಗೆ ಅವನು ಉಲ್ಪೊಲ್ಲೆ ಪಲ್ಲೆ ನವಿಲು ಏಪಲ ಡ್ಯಾನ್ಸ್ ಮಾಡ್ಪುನದು ಅಲ್ಪನೆ ಉಲ್ಲೆ ಪೋಂದುಲ್ಲ on the way. Bye. Hi guys, ಅನಿತ್ ಇಲ್ಲ ಬತ್ತೆ. ಗಂಟೆ 6:25 ಆಂಡ್. 6:30 ಅವನು ಬತ್ತುಂಡು. 2-3 ನಿಮಿಷ ಉಂಡು ಆತೆ. ಒಂದು ದಾಲೇಜ್ ಗೈಸ್, ಇತ್ತೆ ಇನಿ ಜ್ಯೂಸ್ ಮಂತೊದ್ದುಲ್ಲೆ ದಾಳಿಂಬಿದ ಆತೆ ಪರ್ಪುನು. ಬಲೆ ಬಲೆ ಪರ್ಕ. ಗೈಸ್, ತುಲೆ ಜ್ಯೂಸ್ ರೆಡಿ ಆತನು. ಈ ಸತಿ ಬೆಲ್ಲ ಬಾರ್ದು ಮಂತದ ನನಗೆ. ಬೆಲ್ಲ ಬೆಲ್ಲ ಬರ್ಪುನ ಅದು ಸೋಕಾತದೆ. ದಾಳಿಂಬೆ ಅಂತ ಅನಿಸ್ತದೆ. ಸೋಕಾತನ ಗೈಸ್. ಸರಿ ಗೈಸ್, ಇನ್ನಿತ ಈ ಮಿನಿ ವ್ಲಾಗ್ನ ಇಡಗೆ ಎಂಡ್ ಮಂತೊಂದಿಲ್ಲ. ಎನ್ನ ಚಾನಲ್ ಫಸ್ಟ್ ಟೈಮ್ ತೋಪುನಕು please subscribe, comment, share, like ಮರ ಪಂದ್ ಮಲ್ಪಲೆ. Thank you for watching. Bye.